ರಾಜ್ಯ ಕಾಂಗ್ರೆಸ್ ಸರ್ಕಾರ ಬಡವರ ಹಿತವನ್ನ ಮರೆತು ಕೇವಲ ಸಿಎಂ ಕುರ್ಚಿಗಾಗಿ ಕಳೆದ ಎರಡು ವರ್ಷಗಳಿಂದ ಕಾದಾಟ ಮಾಡ್ತಾ ಅಭಿವೃದ್ಧಿಗೆ ಒತ್ತು ನೀಡದೆ ರಾಜ್ಯ ಖಜಾನೆಯನ್ನ ಲೂಟಿ ಮಾಡ್ತಿದ್ದಾರೆ ಎಂದು ಮಾಜಿ ಸಚಿವ ಹಾಗೂ ಹಾಲಿ ಶಾಸಕ ಎಚ್ ಡಿ ರೇವಣ್ಣ ರಾಜ್ಯ ಸರ್ಕಾರದ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದರು.
ಟು ಬೆಂಗಳೂರು ರೈಲ್ವೆ ಮಾರ್ಗ ಮಾಡಿಸ್ಕೊಟ್ಟಿದ್ದೀವಿ. Hassan to Belur, Belur to Chikkamagaluru railway ಮಾರ್ಗ ದುಡ್ಡು ಕೊಡಿಸ್ಕೊಟ್ಟಿದ್ದೀನಿ. ಇವತ್ತುವರೆಗೆ ಲ್ಯಾಂಡ್ ಅಕ್ವಿಷನ್ ಮಾಡೋಕ್ಕಾಗಿಲ್ಲ ಈ ಸರ್ಕಾರ. ಹಾಸನದಿಂದ ಬೇಲೂರಿಗೆ ಫೋರ್ ಲೈನ್ ರಸ್ತೆ ಮಾಡಿಕೊಟ್ಟಿದ್ದೀವಿ. ಏಳ್ನೂರ ಐವತ್ತು ಕೋಟಿ ರೂಪಾಯಿ ಫೋರ್ ಲೈನ್ ರಸ್ತೆ, ದೇವೇಗೌಡರು ಕರ್ಕೊಂಡೋಗಿ ಏಳ್ನೂರ ಐವತ್ತು ಕೋಟಿ ರೂಪಾಯಿ ರಸ್ತೆನ ಹಾಸನ ಟು ಬೇಲೂರು ಮಾಡಿಸ್ಕೊಟ್ಟು. ಮತ್ತೆ ಇದೇ ರಸ್ತೆ ಇದೆಯಲ್ಲ, ಈಗ ಹೋಗ್ತಾ ಇದೆಯಲ್ಲ, ಈ ರಸ್ತೆಗೆ ನಾನೇ ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಮಾಡಿಕೊಟ್ಟಿದ್ದು. ನಾನೇ ಎನ್ ಎಚ್ಗೆ ಕೋಲಾರ ಜಿಲ್ಲೆಗೆ ಹೋಗುತ್ತೆ ರೋಡು. ನಾನೇ ಪಿ ನಾನೇ ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಇದ್ದಾಗ ಮುನಿಯಪ್ಪನವರು ಅವರಿಗೆ ಇದರಿಂದ ಬರೋದು, ಧರ್ಮಸ್ಥಳ ಮಂಗಳೂರಿಂದ ಬರೋದು ಈ ರಸ್ತೆಗೆ ಇವತ್ತು ಆ ಕಾಲದಲ್ಲಿ ನಾನೇ ಇದನ್ನು ಎರಡು ಸಾವಿರದ ಐದು ಆರಲ್ಲಿ ನಾನು ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಇದ್ದಾಗ ಮಾಡಿಕೊಟ್ಟಿದ್ದಿದ್ದ. ಹಾಲು ಹಾಕ್ಬೇಕಾಯ್ತು, ಬರೀ ನಾಲ್ಕು ಪರ್ಸೆಂಟ್ ಬಡ್ಡಿ ಕೊಡ್ತಾರೆ. ಅದನ್ನ ಕೂತು ಯಾರು ಇದ್ರೆ ಮಾಡಿ, ಯಾಕೆಂದ್ರೆ ಉಪಯೋಗ ಪಡಿಬೇಕು. ಇವತ್ತು ನಾವು ಇನ್ನ ಒಂದು ಐದಾರು ತಿಂಗಳಲ್ಲಿ ಹಾಸನದಲ್ಲಿ ಸುಮಾರು ಒಂಬೈನೂರಿಂದ ಸಾವಿರ ಕೋಟಿ ಡೈರಿ ಕಟ್ತಾ ಇದ್ದೀವಿ. ಇಡೀ ರಾಷ್ಟ್ರದಲ್ಲೇ ನಂಬರ್ ಮೊದಲನೇ ಸ್ಥಾನದಲ್ಲಿರುವಂಥ ಡೈರಿ ಅದು, ಇನ್ನೆಲ್ಲೂ ಇಲ್ಲ. ಆ ಥರ ಮಾಡ್ತಾ ಇದ್ದೀನಿ. ಎಲ್ಲ ಕೆಲಸ ನೂರಕ್ಕೆ ತೊಂಬತ್ತು ಭಾಗ ಆಗಿದೆ. ಇನ್ನು ಉಳಿದಿರೋದು ಮುಂದ್ಗಡೆ ಒಂದು ಸ್ವಲ್ಪ ಹಳ್ಳ, ಆ ಕೆರೆ ಭಾಗದಲ್ಲಿ ಕೆಲಸ ಇನ್ನೊಂದು ಐದಾರು ತಿಂಗಳಿದೆ. ಮೋದಿ ಸಾಹೇಬ್ರನ್ನೇ ಕರ್ಕೊಂಬಂದು, ದೇವೇಗೌಡರು ಮೋದಿಯವ್ರನ್ನ ಕರ್ಕೊಂಬಂದೆ ಉದ್ಘಾಟನೆ ಮಾಡಿಸ್ಬೇಕು ಅಂತ ಇದೆ. ಇವತ್ತು ನಮ್ಮ ನೊಂದು ಹೇಳ್ಬೇಕಾಗ್ತದೆ. ಇವತ್ತು ಒಂದು ಬೆಳೆ ಪರಿಹಾರ ಇಲ್ಲ. ಮನೆಗೆ ಐದು ಲಕ್ಷ ರೂಪಾಯಿ ಕೊಟ್ಟು ನಾವು ಮಾಡಿಸ್ದೆ ಹಿಂದೆ. ಇವತ್ತು ಒಂದು ಮನೆಗೆ ಎಷ್ಟು ಕೊಡ್ತಾರೆ? ಒಂದು ಲಕ್ಷ ರೂಪಾಯಿ ಮನೆ ಕಟ್ಟಕ್ಕಾಯ್ತದ? ಯಾರ ರೈತರು ಕೇಳೋದಿಲ್ಲ. ಇವತ್ತು ಬೆಳೆ ಜೋಳ ಇವತ್ತು ಎರಡು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಜೋಳ, ಅದರಲ್ಲಿ ಅರ್ಧ ಬೆಳೆ ಹೋಗಿದೆ, ಯಾರು ಕೇಳಲಿಲ್ಲ. ನಾವೇನಾದ್ರು ಹೇಳಕ್ ಹೋದ್ರೆ ಅದಕ್ಕೊಂದು ಇದು ಹೇಳ್ತಾರೆ ಡಿ ಸಿ. ಯಾರ ರೈತರಿಗೆ ಇವತ್ತು ಒಂದು ಒಂದು ರೂಪಾಯಿನ ಬೆಳೆ ಪರಿಹಾರ ಕೊಟ್ಟವರ? ಇವತ್ತು ನಿಮ್ಮ ಹಳೆ ಬೀಡು ಹೋಗ್ಲಿ, ಹೈಯೆಸ್ಟ್ ತರಕಾರಿ ಬೆಳೆ ನಿಮ್ಮಲ್ಲಿ ಅಲ್ವಾ ಸ್ವಾಮಿ ದೊಡ್ಡವರೇ? ಹಳೆ ಬೀಡು.
ಯಾರಿಗೂ ಕೊಟ್ಟಿಲ್ಲ ಅಣ್ಣ.
ಆದರೆ ಇವತ್ತು ಯಾರು ರೈತರು ಕೇಳಲಿಲ್ಲ. ಕರೆಂಟ್ ಬಿಲ್ಲು ನಾನು ಐದು ವರ್ಷ ಮಂತ್ರಿ ಇದ್ದೆ, ಐದು ಪೈಸೆ ಬಿಡ್ಕ ಕರೆಂಟ್ ರೇಟ್ ಜಾಸ್ತಿ ಮಾಡಿಲ್ಲ. ಈಗ ಒಂದಕ್ಕೆ ಹತ್ತು ಪಟ್ಟು ಹದಿನೈದು ಪಟ್ಟು ಮಾಡಿದ್ರು. ಆಮೇಲೆ ಟಿ ಸಿನ ಬರೀ ಐದು ಸಾವಿರ ರೂಪಾಯಿಗೆ ಹಾಕೊಟ್ಟಿದ್ವಿ. ನಿಮಗೆ ಸ್ವಂತ ಟಿ ಸಿಯ ಸುಮಾರು ಒಂದು ಲಕ್ಷ ಟಿ ಸಿ ಹಾಕೊಟ್ಟೆ ಅವತ್ತು ನಾನು ಎನರ್ಜಿ ಮಿನಿಸ್ಟರ್ ಇದ್ದಾಗ. ಇವತ್ತು ಟಿ ಸಿ ಹಾಕಿಸ್ಬೇಕಾದ್ರೆ ಎಷ್ಟಾಯ್ತದೆ?
ಐದು ಸಾವಿರ ರೂಪಾಯಿಗೆ ಹಾಕ್ತೀನಿ ಅಂದೆ ಅವತ್ತು, ಬರೀ ಐದೇ ಸಾವಿರ ರೂಪಾಯಿ ಒಂದು ಟಿ ಸಿ. ಈಗ ನಾಲ್ಕೂವರೆ ಲಕ್ಷ ಐತೆ, ನೀವೇ ಸ್ವಂತ ಹಾಕಿಸ್ಕೋಬೇಕಾಯ್ತು. ಬರೀ ಅಧಿಕಾರಿಗಳಿಗೆ ಐದು ಲಕ್ಷ ಕೊಡಬೇಕು. ಹದಿನೈದು ಸಾವಿರ ಜನ ಇಂಜಿನಿಯರಿಂಗ್ ಕೆಲಸ ಕೊಟ್ಟೆ, ಲೈನ್ ಮ್ಯಾನ್ ಕೊಟ್ಟೆ. ಅವರು ನಿಮ್ಮ ಹತ್ರ ಈಗ ದುಡ್ಡಿದ್ದರೆ ಯಾರು ಕೆಲಸ ಮಾಡೋದೇ ಇಲ್ಲ. ಕೈ ಬಿದ್ದರೆ ಮಾಡ್ತಾರೆ ಏನಾದ್ರು ಯಜಮಾನ್ರೆ ಹೇಳಿ ಆಗಲ್ಲ ಅಂತ ಇದ್ರು. ನೂರ ಐವತ್ತು ಕೋಟಿ ರೂಪಾಯಿ ಕುಮಾರಣ್ಣರ ಕೈಲಿ ಕೊಡಿಸಿದ್ದೀನಿ. ಈಗ ಡಿಪ್ಲೊಮಾ ಕಾಲೇಜು ಕುಮಾರಣ್ಣರಿಗೆ ಹೇಳಿದೆ, ಒಂದು ಇಂಜಿನಿಯರಿಂಗ್ ಕಾಲೇಜ್ ಮಾಡಬೇಕಾಯ್ತು, ಟೈಮ್ ಬರುತ್ತೆ ಅದನ್ನು ಮಾಡಿಸ್ಕೊಡೋಣ.
ಆಮೇಲೆ ಹೆಬ್ಬಾಳ ಏತ ನೀರಾವರಿ ಇದೆ, ನೂರ ಎಪ್ಪತ್ತೈದು ಕೋಟಿ.
ಏನು ಬೇಲೂರಿಗೆ ಈ ಅದನ್ನು ಹೆಬ್ಬಾಳಿ ಏನು ನೋಡ ಲಿಂಗೇಶು, ಅದೇನಿದ್ರು ಮಾಡ್ಸೋಣ, ಏನು ತಲೆ ಕೆಡಿಸ್ಕೊಬೇಡಿ.
ನೆಕ್ಸ್ಟ್ ಮಾಡಿಕೊಡ್ತೀವಿ ಅಂತ ಏನು ಈಗೇನು
ನಾವು ಟೈಮ್ ನಾನೇ ಅವತ್ತು ನೀರಾವರಿ ಮಂತ್ರಿ ಆಗಿದ್ರೆ ಆಗಿ ಹೋಗೋದು, ಅದು ಯಾವುದಿದ್ರು ಚರ್ಚೆ ಆಯ್ತು, ನಾನು ತಗೊಳ್ಳಿಲ್ಲ, ಅವತ್ತು ತಪ್ಪು ಮಾಡಿದ್ದೀನಿ.
ಡಿ ಪಿ ಆರ್ ಆಗಿ ಕ್ಯಾಬಿನೆಟಿಗೆ ಬಂದು ಹೋಗೈತೆ ತಗೊಂಡು.
ನಾನು ಎನರ್ಜಿ ಎನರ್ಜಿ ಮಿನಿಸ್ಟರ್ ಇದ್ದು ಎನರ್ಜಿ ಮಿನಿಸ್ಟ್ರು ಬೇಕು ಅಂತೇಳಿ, ಯಾಕೆಂದರೆ ನಾವು ಹುಡುಗರುಗಳಿಗೆ ಒಂದಿಷ್ಟು ಕೆಲಸ ಗಿಲ್ಸ ಕೊಡ್ಸೋಕ್ಕಾಗ್ತದೆ ಅಂತ ಮಾಡಿದೆ, ಅದನ್ನು ಆಗಲಿಲ್ಲ. ಇರಲಿ, ಏನೇ ಕೆಲಸ ಇರಲಿ, ನಾವು Beluru ವಿಧಾನಸಭಾ ಕ್ಷೇತ್ರ ಮರೆಯಲ್ಲ. ನಿಮ್ಮ ಕೆಲಸ ಏನಿದ್ರು ಮಾಡ್ಸೋಣ, ಏನು ಇವತ್ತೇ ಮುಗಿದೋಗಲ್ಲ. ಡೈರಿದು ಮೂರು ಸಾವಿರ ಇರೋದು ಐದು ಸಾವಿರ ಲೀಟ್ರ್ ಮಾಡಿಕೊಡಿ, ಒಂದು ಇದು ಕೊಡಿಸ್ಬೇಕು ಅಂತ ಹೇಳಿದರೆ ಇದು ಎರಡು ಸಾವಿರದ ಎಂಟುನೂರದು ಆ ಬಿ ಎಮ್ ಸಿನ ಮಾಡಿಸ್ಕೊಡ್ತೀನಿ. ಬಿ ಎಮ್ ಸಿ ಮಾಡಿಸ್ತೇನೆ, ಆ ಬಿ ಎಮ್ ಸಿಗೆ ಬೇಕಾಗುವಂಥ ದುಡ್ಡನ್ನು ಕೊಡಿಸ್ಕೊಡ್ತೀನಿ, ಎರಡೂ ಮಾಡ್ಸೋಣ. ಇನ್ನೊಂದು ನೂರು ಮ್ಯಾಟ್ ಬೇಕು ಅಂತ ಹೇಳಿದರೆ ಐವತ್ತು ಪರ್ಸೆಂಟ್ ಸಬ್ಸಿಡಿ ಮ್ಯಾಟು ಅದು. ಮತ್ತೆ ಇದು ನಮ್ಮ ಹುಲ್ ಕಟ್ ಮಾಡೋದು ಇದೈತಲ್ಲ, ಜಾಬ್ ಕಟ್ಟರು ಬೇಕು ಅಂತಾರೆ, ಎರಡೂ ಕೊಡಿಸ್ಕೊಡ್ತೀನಿ. ಮತ್ತೆ ಇನ್ನೊಂದನ್ನ ನಿಜವಾಗಿ ಯಾರು ಹಸುಗಳು ತಗೋತಾರೆ ಅಂದರೆ ಜಿಲ್ಲಾ ಬ್ಯಾಂಕ್ ಹೇಳ್ತೀನಿ, ನಾಗರಾಜ್ ಇರ್ತಾರೆ, ಜಿಲ್ಲಾ ಬ್ಯಾಂಕ್ ಅಧ್ಯಕ್ಷರಿಗೆ ಹೇಳ್ತೀನಿ, ನೀವು ನಿಜವಾಗಿದ್ದರೆ ಒಂದು ಲಕ್ಷ ಅಥವಾ ಎರಡು ಲಕ್ಷದವರೆಗೆ ನಾನು ಸಾಲ ಕೊಡಿಸ್ಕೊಡ್ತೀನಿ.